ಂಚಿನಾಳದಲ್ಲಿ ಕೊತ್ತಂಬರಿ ಸೊಪ್ಪಿನ ಬೆಲೆ ದಿಢೀರ್ ಕುಸಿತಕ್ಕೆ ಎಂಟು ಎಕರೆ ಜಮೀನಿನ ಬೆಳೆ ನಾಶ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಎರೆ ಅಂಚಿನಾಳ ಭಾಗದ ರೈತರಿಗೆ ಕೊತ್ತಂಬರಿ ಬೆಲೆ ಕುಸಿತ ರೈತನಿಗೆ ಆಘಾತ ತಂದಿದೆ ಸರಿಯಾಗಿ ಸಮಯಕ್ಕೆ ಬೆಲೆ ಸಿಗದಿದ್ದಕ್ಕೆ ಕೊತ್ತಂಬರಿ ಸೊಪ್ಪನ್ನು ತಮ್ಮ ಕೈಯಾರೆ ನೆಗಿಲು ಹೊಡೆದು ನಾಶ ಮಾಡಿದ್ದಾರೆ ಎರೆ ಅಂಚಿನಾಳ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ರೈತರು ನೂರಾರು ಎಕರೆ ಕೊತ್ತಂಬರಿ ಬೆಳೆದಿದ್ದರು ಈ ಭಾಗದ ರೈತರಿಗೆ ಕೊತ್ತಂಬರಿ ಬೆಲೆ ಕುಸಿತಕ್ಕೆ ಕಂಗಾಲಾಗಿದ್ದಾರೆ ಈ ವರ್ಷ ಒಂದು ಎಕರೆಗೆ ಕೊತ್ತಂಬರಿ ಸೊಪ್ಪು ಕೇವಲ ಸಾವಿರದಿಂದ ಎರಡು ಸಾವಿರ ಮಾತ್ರ ಖರೀದಿಸುತ್ತೇವೆ ಎಂದು ವ್ಯಾಪಾರಸ್ಥರು ಹೇಳುತ್ತಾರೆ ಕಳೆದ ವರ್ಷ ಒಂದು ಎಕರೆ ಕೊತ್ತಂಬರಿ ಸೊಪ್ಪಿಗೆ ಹದಿನಾರರಿಂದ ಇಪ್ಪತ್ತು ಸಾವಿರ ರೂಪಾಯಿಗೆ ಮಾರಾಟವಾಗಿತ್ತು ಈ ವರ್ಷ ಕೊತ್ತಂಬರಿ ಸೊಪ್ಪಿಗೆ ಬೆಲೆ ಕುಸಿತಕ್ಕೆ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಎರೆಹಂಚನಾಳ ಗ್ರಾಮದ ರೈತ ಮಹಂತೇಶ್ ಅವರು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಎಂಟು ಎಕರೆ ಜಮೀನಲ್ಲಿ ಕೊತ್ತಂಬರಿ ಸೊಪ್ಪು ಬೆಳೆದಿದ್ದರು ಇದೀಗ ಬಿಜೆಲ್ ಕೊತ್ತಂಬರಿ ಸೊಪ್ಪಿನ ಬೆಲೆ ಕುಸಿತಕ್ಕೆ ಎಂಟು ಎಕರೆ ಕೊತ್ತಂಬರಿ ಸೊಪ್ಪನ್ನು ನೇಗಿಲು ಹೊಡೆದು ನಾಶ ಮಾಡಿದ್ದಾರೆ ಇವರಿಗೆ ಬೆಳೆ ನಾಶದ ಪರಿಹಾರ ಕೊಡಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದಪ್ಪ ಕೋಡೂರು ಇವರು ಸರ್ಕಾರಕ್ಕೆ ಆಗ್ರಹಿಸಿದರು ಈ ವೇಳೆಯಲ್ಲಿ ಗ್ರಾಮದ ರೈತ ಯಂಕರೆಡ್ಡಿ ನಾಗರೆಡ್ಡಿ ಇವರು ಕೊತ್ತಂಬರಿ ಸೊಪ್ಪಿನಲ್ಲಿ ಬಿತ್ತನೆ ಮಾಡಿ ಬೆಲೆ ಸಿಗದ ಬಹಳಷ್ಟು ರೈತರು ಹಾಳಾಗಿದ್ದಾರೆ ಇದಕ್ಕೆ ಸರ್ಕಾರ ಸೂಕ್ತ ಪರಿಹಾರ ಕೊಡಬೇಕೆಂದು ಇವರು ಆಗ್ರಹಿಸಿದರು ಇವತ್ತು ಎಂಟು ಎಕರೆ ಕೊತ್ತಂಬರಿ ಬಿತ್ತಿದ್ವಿ ಮುನ್ನೂರು ನಾಲ್ಕುನೂರು ರೂಪಾಯಿ ಒಂದು ಕೆಜಿ ತಂದು ಎಕರೆಗೆ ಇವತ್ತು ಎಷ್ಟು ನಾಲ್ಕರ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಗೊಬ್ಬರ ಬೀಜ ಎಲ್ಲ ಖರ್ಚು ಮಾಡಿ ಬಿತ್ತಿದ್ವಿ ಇವಾಗ ಕೇಳೋರ್ದಿಕ್ಕಲ್ಲ ರೇಟ್ ಇಲ್ಲದಕ್ಕೆ ಇವತ್ತು ಏನಾಗತ್ತಂದ್ರೆ ಅವರು ಖರೀದಿ ಬರ್ತಾರ ನೋಡ್ತಾರ ಹೋಗ್ತಾರ ಸಾವಿರ ನೂರು ಎರಡು ಸಾವಿರ ಕೇಳ್ತಾರ ಎಕರೆಕ್ ಹಾ ಇವತ್ತು ನಮ್ಗೆ ರೇಟ್ ಇತ್ತು ಈಗ ಮೂವತ್ತರ್ನಿಂದ ಸಾವಿರ ರೂಪಾಯಿ ಒಂದ್ ಎಕರೆ ಮಾರ್ತತ್ತು ಲಾಭ ಆಕತ್ತು ಗೊಬ್ಬರ ಹಿಂಗಾರಿ ಗೊಬ್ಬರ ಬೀಜಕ್ಕೆ ಅನುಕೂಲ ಆಕತ್ತಿ ಈಗ ಅದನ್ನ ಕೆಳರ್ ದಿಕ್ಕಿಲ್ಲ ಅನ್ನೋದ ನಾವು ಪುನಃ ನಮ್ ನೆಗಿ ಹೊರದ್ ಹರಿ ಹಿಂಗಾರಿ ಏನ್ರ ಬಿತ್ತ ಬರ್ತಂತ ಹರಗಕತ್ತೀವಿ ಸರ ಈಗ ಸರ್ಕಾರ ಇದಕ್ಕೆ ಹರಗಿ ಹಾ ಮಾಡ್ಕೊಂಡ್ವಿ ಸರ್ ಏನ್ರೇ ಪರಿಹಾರ ಕೊಟ್ರೆ ರೈತರು ಬದುಕ್ ಇಲ್ಲಿಕ್ರೆ ಬದುಕೆ ಚಾನ್ಸ್ ಇಲ್ಲ ಅಂತ ಹೇಳಿ ನಾನು ರೈತ ಸಂಘದ ಪ್ರತ್ಯೇಕ ಮಾಧ್ಯಮ ಮೂಲಕ ನಮ್ಮ ಬಿತ್ತಿದ್ರಿ ಮಳೆ ಆಗಿತ್ತೆಲ್ಲ ಬೇಸಾಗಿತ್ರಿ ಈಗ ಯಾವ್ದು ಈಗ ಮಳೆ ಆಗಿ ಟ್ರಾನ್ಸ್ಪೋರ್ಟ್ ಇಲ್ರಿ ಈಗ ಟ್ರಾನ್ಸ್ಪೋರ್ಟ್ ಇಲ್ಲದ ಯಾರು ಕೇಳಲ್ರ ಕೇಳಿದ್ರ ಅರ್ಧ ಬಿಡ್ರಿ ಸುಮ್ನಾ ಬೀಜ ಗೊಬ್ಬರ ಮುಂಗಾರಿ ನೂರ ನೂರ ಹತ್ತು ರೂಪಾಯಿ ಬೀಜ್ರಿ ಮತ್ತೊಂದು ಪೂರಿಕ್ ಒಂದ್ ಗೊಬ್ಬರ ರೀ ಅದೆಲ್ಲಾ ಹಾಕಿ ಬಿತ್ತೀವಿ ಈಗ ಅದು ಮೈ ಮೇಲೆ ಇದು ಮೈ ಮೇಲೆ ಹಿಂಗಾರಿ ಗೊಬ್ಬರ ಇಲ್ದ ಬಿತ್ತ ಬರ್ತಂತಂದ್ರ ಈಗ ನಂಗ ಈಗ ನೀಂಗ್ಲಿ ಓಡದ್ ಹೋರಿ ಸರ್ಕಾರ ಏನ್ ಕೊಡ್ತೀರಿ ಪರಿಹಾರ ಈಗ ಅದ ದಾರಿ ತರ್ಬೋಡ್ರಿ ಕೇಳಿದ್ರ ಯಾರ ಕೇಳ್ಬೇಕು ನಾವು ರೈತರು ಹಿಂಗಾರಿ ಉಳಗಟ್ರಿ ನಮ್ಮ ಹೆಸರು ರೆಡ್ಡಿ ಮಾದೇವಪ್ಪ ನಾಗ್ರೆಡ್ಡಿ